ಮಾಡಿರುವ ಕೇಂದ್ರ ಸರ್ಕಾರಕ್ಕೆ, ಕೇಂದ್ರ ರಾಜ್ಯ ಸರ್ಕಾರಕ್ಕೆ ಹೇಳಿ ಧಿಕ್ಕಾರ. ಬಡವರ ಬದುಕನ್ನು ಬೀದಿಗೆ ತಳ್ಳಿರುವ ಕೇಂದ್ರ ಮತ್ತು ರಾಜ್ಯ ಸರ್ಕಾರಕ್ಕೆ ಹೇಳಿ ಧಿಕ್ಕಾರ. ಡೀಸೆಲ್ ಪೆಟ್ರೋಲ್ ಬೆಲೆ ಏರಿಕೆ ಮಾಡಿರುವ ಕೇಂದ್ರ ರಾಜ್ಯ ಸರ್ಕಾರಕ್ಕೆ ಹೇಳಿ ಧಿಕ್ಕಾರ. ಅಡಿಗೆ ಅನಿಲವನ್ನು ಏರಿಕೆ ಮಾಡಿರುವ ಕೇಂದ್ರ ಸರ್ಕಾರಕ್ಕೆ ಹೇಳಿ ಧಿಕ್ಕಾರ. ಅಡಿಗೆ ಅನಿಲ ಏರಿಕೆ ಮಾಡಿ ಸೌದೆಯನ್ನು ಗ್ರಾಮೀಣ ಸ್ಥಳದಲ್ಲಿ ಉರಿಸುತ್ತಿರುವ ರಾಜ್ಯ ಸರ್ಕಾರ, ಕೇಂದ್ರ ಸರ್ಕಾರ ಹೇಳಿ ಧಿಕ್ಕಾರ. ಬೇಕೇ ಬೇಕು. ನಾವು ಚೆನ್ನಾಗಿ ನಿಲ್ಸೋಣ ಅವ್ರು ಕರೆಕ್ಟಾಗಿ ಚಿಪ್ಪಿರ್ದ. ಅಗತ್ಯ ವಸ್ತುಗಳ ಬೆಲೆ ಏರಿಕೆ ಮಾಡಿ ತೆಂಗಿನ ಚಿಪ್ಪು ಕೊಟ್ಟಿರುವ ಕೇಂದ್ರ ರಾಜ್ಯ ಸರ್ಕಾರಕ್ಕೆ ಹೇಳಿ ಧಿಕ್ಕಾರ. ಅಯೋಗ್ಯ ಕೇಂದ್ರ ಮತ್ತು ರಾಜ್ಯ ಸರ್ಕಾರಕ್ಕೆ ಹೇಳಿ ಧಿಕ್ಕಾರ. ಈ ಕೂಡಲೇ ಅಗತ್ಯವಾದ ವಸ್ತುಗಳ ಬೆಲೆ ಇಳಿಕೆ ಮಾಡಲೇಬೇಕು. ಏರಿಕೆಯಾಗಿರುವ ಡೀಸೆಲ್ ಪೆಟ್ರೋಲ್ ಇಳಿಕೆ ಮಾಡಲೇಬೇಕು. ಮೊಸರು ಹಾಲಿನ ಬೆಲೆ ಇಳಿಕೆ ಮಾಡಲೇಬೇಕು. ಮೊಸರು ಹಾಲಿನ ಬೆಲೆ ಏರಿಕೆ ಮಾಡಿರುವ ಹಣವನ್ನು ರೈತರಿಗೆ ನೇರವಾಗಿ ನೀಡಲೇಬೇಕು. ಬೇಕೇ ಬೇಕು, ಬೇಕೇ ಬೇಕು. ವಸ್ತುಗಳನ್ನು ಬೆಲೆ ಏರಿಕೆ ಮಾಡುವ ಮುಖಾಂತರ ಕೇಂದ್ರ ಮತ್ತು ರಾಜ್ಯ ಸರ್ಕಾರ ಜನ ವಿರೋಧಿ ನೀತಿಯನ್ನು ಅನುಸರಿಸುವ ಮುಖಾಂತರ ಬಡವರ ಬದುಕನ್ನು ಇವತ್ತು ಬೀದಿಗೆ ತಳ್ತಾ ಇದ್ದಾರೆ. ಕೂಲಿ ನಾಲಿ ಮಾಡಿ ಜೀವನ ಮಾಡುವಂತಹ ಈ ಬಡವರ ಮೇಲೆ ಕೇಂದ್ರ ಮತ್ತು ರಾಜ್ಯ ಸರ್ಕಾರ ದಬ್ಬಾಳಿಕೆ ನಿರಂತರವಾಗಿ ಮಾಡ್ತಾ ಇದೆ. ಇದರ ಬಗ್ಗೆ ಚಕಾರವೆತ್ತಬೇಕಾದಂತಹ ವಿರೋಧ ಪಕ್ಷಗಳು ಮತ್ತು ಸ್ಥಳೀಯ ಶಾಸಕರು ಏನು ಬಾಯಿದ್ದು ಕುರುಡರಂತೆ, ಅವ್ರಿಗೆ ಮಾತೇ ಬರೋದಿಲ್ಲ, ಮೂಕರಂತೆ ವರ್ತನೆ ಮಾಡ್ತಾ ಇದ್ದಾರೆ. ಇವತ್ತು ಬೆಳೆದ ಬೆಳೆಗೆ ಬೆಲೆ ಇಲ್ಲ, ಮತ್ತು ಕೂಲಿ ಸಿಗ್ತಾ ಇಲ್ಲ. ನರೇಗಾದಲ್ಲಿ ಕೂಲಿ ಕಾರ್ಮಿಕರ ಹೆಸರಿನಲ್ಲಿ ಇವತ್ತು JCBಗಳ ಮುಖಾಂತರ ಕೆಲಸ ಮಾಡಿ ಲೂಟಿ ಮಾಡ್ತಾ ಇದ್ದಾರೆ. ಇಂತಹ ಪರಿಸ್ಥಿತಿಯಲ್ಲಿರುವಾಗ ಅಗತ್ಯ ವಸ್ತುಗಳ ಬೆಲೆ ಏರಿಕೆ ಏನು ಈ ಪ್ರಮೇಯ ಇತ್ತ? ಕೇಂದ್ರ ಸರ್ಕಾರ ಮತ್ತು ರಾಜ್ಯ ಸರ್ಕಾರ ಡೀಸೆಲ್ ಮತ್ತು ಪೆಟ್ರೋಲ್ ಬೆಲೆಯನ್ನು ಏರಿಕೆ ಮಾಡಿದೆ. ಅದರ ಜೊತೆಗೆ ಇವತ್ತು ಅಡುಗೆ ಅನಿಲವನ್ನು ಏರಿಕೆ ಮಾಡುವ ಮುಖಾಂತರ ಇವತ್ತು ಮತ್ತೆ ಗ್ರಾಮೀಣ ಪ್ರದೇಶದ ಜನರು ಸೌದೆಯನ್ನು ಮೊರೆ ಹೋಗುವಂತಹ ಏನು ಮೊರೆ ಹೋಗುವಂತೆ ಮಾಡುವಂತಹ ರಾಜ್ಯ ಮತ್ತು ಕೇಂದ್ರ ಸರ್ಕಾರ ರೈತ ವಿರೋಧಿ ಧೋರಣೆಯನ್ನು, ಜನ ವಿರೋಧಿ ಧೋರಣೆಯನ್ನು ಖಂಡಿಸಿ ಇವತ್ತು ಮೆಕ್ಕೆ ಪಲ್ಲವಿ ಸರ್ಕಲ್ನಲ್ಲಿ ಚಿಪ್ಪುಗಳನ್ನು ಮತ್ತು ಮಡಿಕೆ ಒಲೆಯನ್ನು ಇಡುವ ಮುಖಾಂತರ ಹೋರಾಟ ಮಾಡಿ ಕೇಂದ್ರ ಮತ್ತು ರಾಜ್ಯ ಸರ್ಕಾರಕ್ಕೆ ಎಚ್ಚರಿಕೆ ನೀಡ್ತಾ ಇದ್ದೀವಿ. ಏರಿಕೆಯಾಗಿರುವ ಬೆಲೆ ಇಳಿಕೆಯನ್ನು ಮಾಡಲೇಬೇಕು. ಇಲ್ಲವಾದರೆ ಎಲ್ಲ ರಾಜ್ಯ ಮತ್ತು ರಾಷ್ಟ್ರೀಯ ಹೆದ್ದಾರಿಗಳನ್ನು ಜಾನುವಾರುಗಳ ಸಮೇತ ಬಂದ್ ಮಾಡುವ ಮುಖಾಂತರ ರೈತರ ಎರಡನೇ ಮುಖವನ್ನು ತೋರಿಸಿಕೊಡುವ ಎಚ್ಚರಿಕೆಯನ್ನು ನೀಡ್ತಾ ಇದ್ದೀವಿ.
ದಿನೇ ಹೆಚ್ಚಾಗ್ತಾ ಇದೆ. ಇವರೊಂದು ನೈಟ್ ಎಕ್ಕಿಸಿದ್ರೆ ಅವರೊಂದು ನೈಟ್ ಎಕ್ಕಿಸ್ತಾರೆ. ಇವತ್ತು ಜನ ಕೂಲಿ ಕಾರ್ಮಿಕರು ಜೀವನ ಮಾಡೋದು ದುಸ್ತರ ಆಗೋಗಿದೆ. ಅದರಿಂದ ಇವತ್ತು ನಾವು ಏನು ಸಾಂಕೇತಿಕವಾಗಿ ಧರಣಿ ಮಾಡಿ ನಿಮ್ಮ ಮುಖಾಂತರ ರಾಷ್ಟ್ರಪತಿಗೆ ಮನವಿ ಸಲ್ಲಿಸ್ತಾ ಇದ್ದೀವಿ. ಇದೇನಾದರೂ ಇಳಿಕೆ ಮಾಡಲಿಲ್ಲ ಅಂತಂದರೆ ಮುಂದಿನ ದಿನಗಳಲ್ಲಿ ಉಗ್ರವಾದ ಹೋರಾಟ ಹಮ್ಮಿಕೊಳ್ತೀವಿ ಅಂತ ಹೇಳ್ತಾ ನಿಮಗೆ ಈ ಒಂದು ಏನು ರಾಜ್ಯ ಸರ್ಕಾರ ಇವತ್ತು ಅಗತ್ಯ ವಸ್ತುಗಳ ಬೆಲೆ ಏರಿಕೆ ಮಾಡಿದೆ. ಹಾಲು ಇರ್ಬೋದು, ದಿನಸಿ ಪದಾರ್ಥಗಳಿರ್ಬೋದು, ಮತ್ತು ಗ್ಯಾಸ್ ಇರ್ಬೋದು, ಡೀಸೆಲ್ ಇರ್ಬೋದು, ಎಲ್ಲ ವಸ್ತುಗಳನ್ನ ಏರಿಕೆ ಮಾಡಿ ಬಡವರ ಹೊಟ್ಟೆ ಮೇಲೆ ಹೊಡಿತಾ ಇದ್ದಾರೆ. ಇವತ್ತು ಅವತ್ತು ಸರ್ಕಾರ ರಚನೆ ಮಾಡಬೇಕಾದ್ರೆ ನಾವು ಜನಸಾಮಾನ್ಯರ ಪರ ಇದ್ದೀವಿ, ಬಡವರ ಪರ ಇದ್ದೀವಿ, ಕೂಲಿ ಕಾರ್ಮಿಕರ ಪರ ಇದ್ದೀವಿ ಅಂತ ಹೇಳ್ದವರು ಅವ್ರವ್ರ ವೇತನಗಳು ಅವ್ರವ್ರು ಹೆಚ್ಚಿಕೊಂಡು ಐಷಾರಾಮಿ ಜೀವನಗಳು ನಡೆಸ್ಕೊಂಡು ಇವತ್ತು ಬಡವರ ಹೊಟ್ಟೆ ಮೇಲೆ ತಣ್ಣೀರು ಬಟ್ಟೆ ಹಾಕಿದ್ದಾರೆ. ಏನಿವತ್ತು ರಾಜ್ಯ ಸರ್ಕಾರ ಇರ್ಬೋದು, ಕೇಂದ್ರ ಸರ್ಕಾರ ಇರ್ಬೋದು, ಜನಸಾಮಾನ್ಯರಿಗೆ ಯಾವುದೇ ರೀತಿಯಾದಂಥ ಅನುಕೂಲಗಳಾಗ್ತಾ ಇಲ್ಲ. ಯಾವುದೇ ರೀತಿಯಾದಂಥ ಅವ್ರಿಗೆ ಏನೋ ಒಂದು ಇದರಲ್ಲಿ ಅವ್ರಿಗೆ ಫೆಸಿಲಿಟಿ ಸಿಗ್ತಾ ಇಲ್ಲ. ಇವತ್ತೇನು ನರೇಗಾ ಸ್ಕೀಮ್ ಮಾಡಿದ್ದಾರೆ, ಅದೆಲ್ಲ ಉಳ್ಳವರು ಮಾತ್ರ ಮಾಡ್ಕೊಂಡು ಹೋಗ್ತಾ ಇದ್ದಾರೆ. ಯಾರು JCB ಇದೆ ಅವನು ನರೇಗಾನಲ್ಲಿ ಕೆಲಸ ಮಾಡ್ತಾನೆ, ಅವನಿಗೆ ಅವ್ರು ಏನು ನರೇಗಾ ಏನಕ್ಕೆ ಅದು ತಂದಿದ್ದಾರೆ ಅಂತೂ ಅರ್ಥ ಆಗ್ತಾ ಇಲ್ಲ. ಅಧಿಕಾರಿಗಳಿಗೆಲ್ಲ ಅವ್ರಿಗೆ ಏನು ಕೊಡ್ಬೇಕೋ ಕೊಡ್ತಾರೆ, JCBನಲ್ಲಿ ಕೆಲಸ ಮಾಡ್ಕೊಂಡು ಅವ್ರು ತಿಂದಾಕ್ತಾ ಇದ್ದಾರೆ. ಇವತ್ತು ಜನಸಾಮಾನ್ಯರು ಕೂಲಿ ಇಲ್ದಿರಾನೆ, ಅವರು ಮಕ್ಕಳನ್ನು ವಿದ್ಯಾಭ್ಯಾಸ ಮಾಡಿಸ್ದಿರಾನೆ ಇವತ್ತು ಅವ್ರು ಬೀದಿಗೆ ಬರೋ ಕಾಲ ಜಾಸ್ತಿ ದೂರ ಇಲ್ಲ, ಹತ್ರದಲ್ಲೇ ಬರ್ತಾರೆ. ಆ ಹತ್ರದಲ್ಲೇ ಬರೋರು ಏನು ಇವತ್ತು ಜನಸಾಮಾನ್ಯರು ಕಾನೂನು ಕೈಗೆ ತಗೊಂಡು ರೊಚ್ಚಿಗೆದ್ದು ದಂಗೆ ಎದ್ದೇಳ್ತಾರೆ. ಅವತ್ತು ರಾಜ್ಯ ಸರ್ಕಾರ ಕಣ್ಣು ಕಿವಿ ಇಲ್ದಂಗೆ ಈ ನಿಮ್ಮ ಸ್ಥಾನಕ್ಕೆ ಇಳಿದು ಮನೆಗಳಿಗೆ ಓಡಬೇಕಾಗಿರೋ ಕಾಲ ಜಾಸ್ತಿ ದೂರ ಇಲ್ಲ, ಹತ್ರದಲ್ಲೇ ಆಗುತ್ತೆ ಆ ಕೆಲಸನ. ಆದ್ರಿಂದ ಇವತ್ತು ಏನು ನೀವು ಸರ್ಕಾರ ಎಚ್ಚೆತ್ಕೊಂಡು ಇವತ್ತು ಏನು ಕೂಲಿ ಕಾರ್ಮಿಕರು ಇರ್ಬೋದು, ರೈತರು ಇರ್ಬೋದು, ದೀನದಲಿತರು ಇರ್ಬೋದು, ಅವ್ರಿಗೆಲ್ಲ ಒಳ್ಳೆ ಸ್ಕೀಮ್ಗಳು ಮಾಡಿ ಅವ್ರಿಗೇನು ಈ ಜೀವನ ಮಾಡೋದಕ್ಕೆ ಅನುಕೂಲ ಮಾಡಿಕೊಡ್ಬೇಕು ಅಂತ ಹೇಳ್ಬಿಟ್ಟು ನಾವು ಈ ರೈತ ಸಂಘದಿಂದ ಇವತ್ತು ಹೋರಾಟ ಹಮ್ಮಿಕೊಂಡಿದ್ದೀವಿ.